ನಮಸ್ತೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ರೈತರ ಚಾನಲ್ ಅಂತ ಹೆಂಗ್ ಹೇಳ್ತಿದ್ದೆ, ಅದೇ ರೀತಿ ಇವತ್ತು ರೈತರಿಗೆ ಒಂದು ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಅದೇ ರೀತಿ ವಿಶೇಷ ವಿಡಿಯೋನೇ ಇದೆ. ಇವತ್ತು ಏನಾಗ್ಬಿಟ್ಟೈತಿ ಅಂದ್ರೆ ರೈತರಿಗೆ ಏ ನಂದು ಹೊಲ ಐತಿ, ಬಿತ್ತನೆ ಮಾಡೋಕು ರೆಡಿ ಇದೀವಿ, ಬೀಜ ಬಿತ್ತಕ್ ಆಳಿಲ್ಲ. ಆ ಆಳಿಲ್ಲ ಅನ್ನೋ ಸಮಸ್ಯೆನ ಬಿಟ್ಟಾಕ್ಬಿಟ್ರೆ ಅದು ಒಂದ್ ಮಿಷನ್ ಇದ್ರೆ ಸಾಕು, ನೀವು ಒಂದು ದಿನಕ್ಕೆ ಎರಡು ಎಕರೆಯಿಂದ ನಾಲ್ಕು ಎಕರೆವರೆಗೆ ಬಿತ್ತನೆ ಮಾಡ್ಬೋದು. ಅದು ಯಾವ ತರ ಬಿತ್ತನೆ ಮಾಡೋದಪ್ಪ, ಒಂದೇ ಮಿಷನ್ ಹೆಂಗ ಒಂದೇನು ಒಮ್ಮೆಲೆ ಇದಾಗ್ಬಿಡ್ತಾ ಟ್ಯಾಕ್ರಿ ಕೂರ್ಗೆ ಅಲ್ಲ, ನಾವು ಮ್ಯಾನುವಲ್ ಸೀಡರ್ ನಾವು ತಳ್ಕೊಂಡು ಹೋದ್ರೆ ಸಾಕು, ಅದೇ ಬೀಜ ಹಾಕೊಂಡು ಹೋಗುತ್ತೆ. ಈ ತರ ಬೀಜ ಬಿತ್ತ ಮಿಷನ್ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಾ? ಇನ್ ಸಂಪೂರ್ಣ ವಿಡಿಯೋ ನೋಡ್ರಿ, ಯಾವ್ದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. ಅಂದಾಗ ಮಾತ್ರ ಈ ವಿಡಿಯೋ ಮಾಹಿತಿ ಸಿಗುತ್ತೆ. ಜೊತೆ ಇದು ಎಲ್ಲಿ ಸಿಗುತ್ತಾ ಮತ್ತು ಎಷ್ಟು ರೇಟ್ನ ಸಿಗುತ್ತೆ ಅನ್ನೋ ಮಾಹಿತಿನೇ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಇವತ್ತು ನಾವು ತೋರಿಸ್ತಾ ಇರೋದು ವಿಡಿಯೋ ನೋಡ್ತಾ ಇರ್ಬೋದು. ಇಲ್ಲೊಂದು ಆ ಬೀಜ ಹಾಕ್ಬೋದು ಮತ್ತು ಗೊಬ್ಬರ ಹಾಕ್ಬೋದು.
Two in one.
ಈ ಕಡೆ ನೋಡ್ರಿ, ಒಂದು ಬೀಜ ಹಾಕ್ಬೋದು. ಅಂದ್ರೆ ಒಂದೇ ಎಟ್ ಎ ಟೈಮ್ಗೆ ನಾವು ಹೊಲದಲ್ಲಿ ಬಿತ್ತನೆ ಮಾಡ್ಬೇಕಂದಾಗ ಎರಡು ಆಳ್ ಬೇಕಾಗುತ್ತಾ, ಒಂದ್ ಎತ್ ಎರಡು ಎತ್ತು ಬೇಕಾಗುತ್ತಾ, ಜೊತೆಗೆ ಒಬ್ರು ಗಳೆ ಹೊಡೆಯೋ ವ್ಯಕ್ತಿ ಬೇಕು. ಇಷ್ಟೆಲ್ಲ ಅವಶ್ಯಕತೆ ಇಲ್ಲ, ಒಬ್ರೇ ಒಬ್ರು ತಳ್ಕೊಂಡು ಹೋದ್ರೆ ಸಾಕು, ಗೊಬ್ಬರ ಮತ್ತು ಬೀಜ ಎರಡನ್ನೂ ಹಾಕೊಂಡು ಹೋಗ್ಬೋದು. ಅಂದ್ರೆ ಒಂದೇ ದಿನದಲ್ಲಿ ಎರಡನ್ನ ಮಾಡ್ಕೊಂಡು ಹೋಗ್ತೀವಿ. ಅದು ಒಂದು ದಿನಕ್ಕೆ ನಾಲ್ಕು ಎಕರೆ ಒಬ್ಬ ಮನುಷ್ಯನಿಂದ ನಾವು ಎರಡು ಎಕರೆಯಿಂದ ನಾಲ್ಕು ಎಕರೆವರೆಗೆ ಬಿತ್ತನೆ ಮಾಡ್ಬೋದು. ಜೊತೆಗೆ ಇದು ಬರೇ ಗೊಬ್ಬರ ಅಲ್ಲ, ಬರೀ ಬೀಜ ಬಿತ್ತನೆ ಮಾಡ್ಕೊಂಡು ಹೋಗ್ಬೋದು. ಇವೆರಡು ಒಂದು ಡ್ರಮ್ ಸೀಡರ್ ಅದಾವು. ಯಾವ ತರ ಅವ್ರು ಬಿತ್ತನೆ ಮಾಡ್ತಾರ ಮತ್ತು ಅದ್ರ ರೇಟ್ ಏನು, ಯಾವ ತರ ಕಾಸ್ಟ್ ಮತ್ತು ಎಲ್ಲಿ ಬರೋಕಂತ ಅವ್ರ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ, ಧನ್ಯವಾದ ಸರ್.
ಸರ್ ನಿಮ್ಮ ಹೇಳ್ಬಿಡ್ರಿ ಸರ್.
ಇದು ಡಬ ಟೂ ಇನ್ ಒನ್ ಅಂತೀವಿ, drum seeder or two in one drum seeder or ಏನಂತಾರೆ ಗೊಬ್ಬರ ಪ್ಲಸ್ ಸೀಡರ್, ಬೀಜ ಎರಡು ಸೇರಿ ಡ್ರಮ್ ಸೀಡರ್ ಅಂತೀವಿ.
ಮತ್ತು ಬೀಜ ಹಾ
ಇಲ್ಲಿ ಬ ನೋಡ್ಬೋದು, ಇದು ಬೀಜ ಬರೋದು, ಇದು ಗೊಬ್ಬರ ಬರೋದು.
ಹ್ಮ್ ಹ್ಮ್
ಸೊ ಗೊಬ್ಬರ ಬಗಲಾಗಿ, ಸೀಡ್ ಬಗಲಾಗೆ ಗೊಬ್ಬರ
ಗೊಬ್ಬರ ಒಂದು ಒಂದು ಇದ್ರ ಹಲ್ಲಲ್ಲಿ ಗೊಬ್ಬರ, ಒಂದು ಗೊಬ್ಬರ ಒಂದು ಹಲ್ಲಲ್ಲಿ ಬೀಜ ಬರುತ್ತೆ.
ಒಂದೇ ಲೈನಲ್ಲಿ ಬೀಳುತ್ತೆ ಸರ್. ಇದ್ರ ಬೆಲೆ ಬಂದು ನಾವು ಒಂಬತ್ತು ಸಾವಿರ ಮಾಡೀವಿ ಸರ್. ಹ್ಮ್ ಅದ್ರ ಬೆಲೆ ಬಂದು ಅದು single weeder sir, single drum seeder ಒಂದೇ, ಅಂದ್ರೆ ಓನ್ಲಿ ಸೀಡರ್ ಬೀಳುತ್ತೆ.
ಕೇವಲ ಬೀಜ ಬಿತ್ತನೆ ಬೀಳುತ್ತೆ ಸರ್.
ಅದರಲ್ಲಿ ಒಂದು ಹತ್ತು ವೆರೈಟಿ ಇದಾವೆ ಸರ್. ಹತ್ತು ವೆರೈಟಿ ಸೀಡ್ಗೆ ನಾವು ಕೊಡ್ತೀವಿ ಅದನ್ನ. ವೀಲ್
ಹತ್ತು ವೆರೈಟಿ ಅಂದ್ರೆ ಸರ್ ಯಾವ್ದು ಔಡ್ಲ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಜೋಳ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು, ನಿಮಗೆ ಬೇಕಾದ ಬೀಜಗಳನ್ನು ಬಿತ್ತಬಹುದು ಸರ್.
ಏನಾದ್ರೂ ಸರ್ ಅದು ಬಿತ್ತ ಬಿತ್ತಬಹುದು. ಅದರ ಬೆಲೆ ಬಂದು ಎಂಟು ಸಾವಿರ ಮಾಡಿ ಸರ್. ಬಟ್ ನಮ್ಮ ಶಾಪಿಗೆ ಬಂದು ವಿಸಿಟ್ ಮಾಡಿ ನಮ್ಮ ಸಾಮಾನ ನೋಡಿ ನಮ್ಮ ಪರಿಚಯ ಮಾಡಿಕೊಟ್ರೆ ಒಂದು ಐನೂರು ಸಾವಿರ ಕಡಿಮೆ ಕೊಡ್ತೀವಿ ಸರ್, ಡೌಟ್ ಇಲ್ಲ.
ನೋಡ್ರಿ ಸರ್, ಶಾಪ್ ಯಾವ್ದಪ್ಪ ಅಂತಂದ್ರ ನೀವು ಜೈ ಕಿಸಾನ್ ಇಂಜಿನಿಯರಿಂಗ್ ಸಿನ್ನೂರ್, ನೀವು ಇಲ್ಲಿ ಬಂದ್ ಭೇಟಿ ಆದ್ರ ಸಾಕು, ಇವೆಲ್ಲ ಸಿಗ್ತಾವು. ಆಮೇಲೆ ಈಗ ಯಾವ ತರ ಬಿತ್ತನೆ ಮಾಡ್ತಾರ ಅಂತ ಈಗ ನಾವು ತೋರಿಸ್ತೀವಿ ಸರ್. ಸ್ವಲ್ಪ ತಡ್ರಿ ಸರ್.
ಹಾಂ ಸರ್.
ನೋಡ್ರಿ, ಈ ತರ ಬೀಜ ಬಿತ್ತನೆ ಮಾಡ್ಬೇಕಾದ್ರೆ ಬೀಜ ಬರ್ತಾ ಗೊಬ್ಬರ ಬರ್ತಾ ಒಂದ್ ಸೈಡ್. ಇದ್ರಲ್ಲಿ ಏನಾದ್ರು ಬರೀ ಬೀಜ ಅಷ್ಟೇ ನಾವು ಹಾಕ್ಬೋದು. ಆದ್ರೆ ಇದನ್ನ ಒಂದು ದಿನಕ್ಕೆ ಒಬ್ಬ ಮನುಷ್ಯ ಏನಂದ್ರೆ ಇಲ್ಲಾಂದ್ರೆ ಎರಡ್ ಎಕರೆಯಿಂದ ನಾಲ್ಕು ಎಕರೆ ಅವ್ರಿಗೆ ಅಂದ್ರೆ ಸಣ್ಣ ಹಿಡುವಳಿ ಆದಾರ ಒಂದರಿಂದಲೇ ತನ್ನ ಹೊಲ ಎಲ್ಲ ಬೀಜ ಬಿತ್ತಬೇಕು. ಇವತ್ತು ನಾವು ಆಳಿಲ್ಲ, ಆ, ಇಲ್ಲ ಯಾರೋ ಏನ್ ಮಾಡೋಕಪ್ಪ ಸಿಗೋಲ್ರು ಅನ್ನೋ ಪರಿಸ್ಥಿತಿನ ಇಲ್ದಂಗ ಇವತ್ತು ಈ ಮಿಷನ್ ವರ್ಕ್ ಮಾಡ್ತಾ. ಇಲ್ಲಿ ನೋಡ್ಬೋದು, ಇಲ್ಲಿ ಬೀಜ ಯಾವ ತರ ಬಿದ್ದೈತಿ ಅಂತ ನೋಡ್ಬೋದು. ಇವ್ರು ಸರ್ ಈಗ ಅಲಸಂದಿ ಈಗ ಡೆಮೋ ನಾವು ತೋರ್ಸಕತ್ತೀವಿ. ಅದ ಇದು ಅಲಸಂದಿ ಇದಾರೆ.
ಇಲ್ಲೊಂದಿದೆ. ಹ್ಮ್
ಇದ್ರಲ್ಲಿ ನಾವು ನೋಡ್ಬೋದು ಆ ಜೋಳ ಬಿತ್ತನೆ ಮಾಡಕತ್ತೀವಿ ಈ ತರ. ಅಂದ್ರೆ ಡೆಮೋ ತೋರ್ಸ್ಲಿಕ್ಕತ್ತೀವಿ. ಇದು ನೋಡ್ರಿ, ಒಂದು ಒಳ್ಳೆ ರೀಸನಬಲ್ ರೇಟ್ ನಲ್ಲೇ ನಿಮ್ಗ ಸಿಗುತ್ತ. ಆ ಸರ್, ಇದು ಮತ್ತೆ ಯಾವ ರೀತಿ ಲಾಭ ಆಗ್ಬೋದು ನೀವೇ ಎಷ್ಟು ಹೇಳ್ರಿ ಸರ್.
ಸರ್, ಈಗ ಸಣ್ಣ ಹೊಲದವ್ರು ಇದಾರಲ್ಲ ಸರ್, ಒಂದ್ ನಾಲ್ಕು ಎಕರೆ ಐದು ಎಕರೆ ಹೊಲದವ್ರು, ಮಳೆ ಬಂದಿರುತ್ತೆ, ಬಿತ್ತನೆ ಮಾಡ್ಲೇಬೇಕು, ಆಳು ಸಿಗಲ್ಲ, ಟ್ರಾಕ್ಟ್ರು ಸಿಗಲ್ಲ, ಅಂತವ್ರಿಗೆ ಆರಾಮಾಗಿ ಆಗುತ್ತೆ ಸರ್.
ಹ್ಞೂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ
ಬಟ್ ಅವ್ರು ಹೊಲ ಬಿತ್ತು ಅವ್ರ ಸುತ್ತಮುತ್ತಲು ಹೊಲದವ್ರಿಗೆ ಬಾಡಿಗೆ ಹೊಡ್ಬೋದು.
ಹ್ಞೂ ಹ್ಞೂ
ಇದೇನ್ ಕಾಸ್ಟ್ ಏನಲ್ಲ ಸರ್, ಏನ್ ದೊಡ್ಡ ಕಾಸ್ಟ್ ಅಲ್ಲ, ಬಟ್ ಒಳ್ಳೇದು ನೋಡ್ಕೊಂಡ್ರೆ ಗೊಬ್ಬರನೂ ಆಗುತ್ತೆ, ಇದು ಆಗುತ್ತೆ, ಬಟ್ ಬೀಜನೂ ಮಾಡ್ಕೋಬಹುದು.
ಹಾಂ ಹಾಂ
ಸೊ ಅವರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು, ಟ್ರಾಕ್ಟರ್ ಅವ್ರನ್ನ ಬೇಡ್ಕೊಳ್ಳೋಬಾರ್ದು, ಆರಾಮಾಗಿ ಅವ್ರ ಕೆಲಸ ಅವರೇ ಮಾಡ್ಕೋಬಹುದು ಸರ್.
ಹಾಂ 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 ಹಾಂ
ಈ ಕಾಲದಲ್ಲಿ ಎಲ್ಲ ಮಿಷನರಿ ಐತ್ ಸರ್, ನಾವೇ ಹಿಂದುಳಿದೀವಿ ಇನ್ನ ಇಂಡಿಯಾದಲ್ಲಿ. ಎಲ್ಲ ಬಿತ್ತನೆ ಅವರೇ ಮಾಡ್ಕೋಬಹುದು, ಎಲ್ಲ ಕೆಲಸಗಳು ಹಂಗೈತ್ ಸರ್.
ನೋಡ್ರಿ ಸರ್, ಇನ್ನೊಂದು ಇವು ಸರ್ ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ ಕೇವಲ ಇದು ಇದು ಹದಿನಾರು ಇಂಚು, ಹದಿನೆಂಟು ಅಥವಾ ಒಂಬತ್ತು ಇಂಚು, ಎಂಟು ಇಂಚು ಈ ತರ ಐತಲ್ಲ, ಇದನ್ನ ನೀವು ಬೇಕಾದ್ರ ಬೇಕಾದ್ರೆ ಮಾಡ್ಬೋದಲ್ಲ ಸರ್?
ಮಾಡ್ಬೋದು ಸರ್ ಅವರು ಅಡ್ಜಸ್ಟ್ಮೆಂಟ್ ಆರಾಮಾಗಿ ನಾವು ತೋರ್ಸ್ಕೊಡ್ತೀವಿ. ಈಗ ಆರು ಇಂಚ್ ಐತ್ ಸರ್, ಅದನ್ನ ಒಂಬತ್ತು ಇಂಚ್ ಮಾಡ್ಕೊಟ್ಟಿವಿ ಒಬ್ಬರಿಗೆ, ಹನ್ನೆರಡು ಇಂಚು ಮಾಡ್ಕೊಟ್ಟಿವಿ.
ಹ್ಮ್ ಹ್ಮ್ ಹಾಂ, ಹನ್ನೆರಡು ಇಂಚು.
ಅದು ಆ ಸಾಮಾನೆಲ್ಲ ಇದಾವ್ ಸರ್, ಬಾಕ್ಸ್ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೊಟ್ಟಿದ್ದಾರೆ.
ನೋಡ್ರಿ, ನೀವು ಸಾಲಿಂದ ಸಾಲು ಬೀಜದ ಬೀಜನ ಇಡ್ಬೇಕಂತ ಒಂದ್ ಏನೋ ಒಂದು ಇದ್ರ ಮೇಲೆ ಇಟ್ಕೊಂಡಿರ್ತೀರಿ. ಆ ಬೀಜದ ಬೀಜ ಇಡ್ಬೇಕಾದಾಗ ಆ ಸಾಲ ಏನಂದ್ರ ಆರ್ ಇಂಚ್ ಆಗಿರ್ಬೋದು, ಒಂಬತ್ತು ಇಂಚ್ ಆಗಿರ್ಬೋದು, ಹನ್ನೆರಡು ಇಂಚ್ ಆಗ್ಬೋದು, ಯಾವುದೇ ಇದಕ್ಕೆ ಅಡ್ಜಸ್ಟ್ ಮಾಡ್ಬೋದು. ಅದೇ ನಾವು ಆ, ಒಂದು ಮ್ಯಾನುವಲ್ ಆಳಿಗೆ ಹೇಳಿದ್ರ ಒಂಬತ್ತು ಇಂಚ್ ಗಿಡ ಅಂದ್ರ ಹತ್ತು ಇಂಚ್ ಇಡ್ಬೋದು, ನಾಲ್ಕು ಇಂಚ್ ಇಡ್ಬೋದು. ಆದ್ರೆ ಇದರಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ಅದು ಅದು ಮತ್ತೆ ಒಂದು ರೈತರಿಗೆ ಅನುಕೂಲ. ಯಾಕೆ ಸರ್?
ಹೌದು ಸರ್, ಇದು ಮೋಸ ಮಾಡಲ್ಲ ಸರ್, ಕಣ್ಮುಂದೆ ಕಾಣುತ್ತಲ್ಲ, ಅವ್ರು ಮಾಡ್ಬೋದು, ಹೇಳಕ್ ಆಗಲ್ಲ. ಹತ್ತು ಇಂಚ್ ಇಡ್ತಾರೋ ಇಲ್ಲಾರ್ದ ಖಾಲಿ ಕೈ ಇಡ್ತಾರೋ ಗೊತ್ತಾಗಲ್ಲ.
ನೋಡ್ರಿ, ಇದು ಯಾವ ತರ ಲಾಭ ಅಂತಂದ್ರ ಬರೇ ಸೀಡ್ ಸರಿಯಾಗಿ ಎಲ್ಲೇ ಇಡ್ಬೇಕು, ಆ ಬೀಜ ಬಿತ್ತನೆ ಮಾಡಕ್ ಅನುಕೂಲ ಆಗುತ್ತಾ. ಒಂದು ಆಳಿಲ್ಲ ಅಂತ ಚಿಂತಿಲ್ಲ, ಎರಡನೇದು ಗೊಬ್ಬರ ಹಾಕ್ಬೇಕು ಹೆಂಗಂತ ಚಿಂತಿಲ್ಲ. ಅಂದ್ರೆ ನೀವು ಬೀಜ ಗೊಬ್ಬರ ಹಾಕ್ಬೇಕಾದಾಗ ಬೀಜ ಗೊಬ್ಬರ ಮತ್ತು ಇದನ್ನ ಆ ಸೀಡ್ ಎರಡು ಬಿತ್ತನೆ ಮಾಡ್ಬೋದು. ಮತ್ತೆ ಬೇಡ ಅಂದ್ರ ಒಂದೇ ಮಿಷನ್ ತಗೊಂಡೋಗ್ಬೋದು. ಇದು ಇದಕ್ಕೂ ಇದು ಬಂದು ಕಾಸ್ಟ್ ಸರ್
ಎಂಟು ಸಾವಿರ ಅಂತ ಮಾಡಿವಿ ಸರ್. ಬೇಕಾದ್ರೆ ಅವ್ರು ಬಂದು ವಿಸಿಟ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಮಾಡ್ತೀವಿ.
ನೋಡ್ರಿ, ನೀವು ಏನಾರ ಜೈ ಕಿಸಾನ್ ಇಂಜಿನಿಯರಿಂಗ್ ಸಿನ್ನೂರ್ಗೆ ಬಂದು ಭೇಟಿ ಆದ್ರ ಅವ್ರಿಗೆ ಇದು ಎಂಟು ಸಾವಿರ ಅಂತ ಹೇಳ್ಯಾರ. ಇಲ್ಲಿ ಬಂದು ವಿಸಿಟ್ ಮಾಡಿದ್ರ ನಿಮ್ಗೆ ಸ್ವಲ್ಪ ಕಡಿಮೆನ ಆಗ್ಬೋದು. ಮತ್ತೆ ಇನ್ನೊಂದು ಇದು ಒಂಬತ್ತು ಸಾವಿರ.
ಇದು ಒಂಬತ್ತು ಸಾವಿರ ಮಾಡಿವಿ ಸರ್.
ನೀವೇನಾದ್ರೂ ಇಲ್ಲಿ ಬಂದು ಭೇಟಿ ಆದ್ರ ಅದು ಸ್ವಲ್ಪ ಕಡಿಮೆ ಆಗ್ಬೋದು. ಮತ್ತೆ ನೀವೇನಾದ್ರು ಈ ವರ್ಷ ಮುಂದಿನ ವರ್ಷ ಅಂತ ರೇಟ್ ಹೆಚ್ಚು ಕಮ್ಮಿ ಆಗ್ಬೋದು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ರೇಟ್ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಆ ಸಂದರ್ಭ ಇವತ್ತೇ ನೀವು ಬಂದ್ರೆ ಈ ರೇಟ್ ಏನ್ ಹೇಳ್ಯಾರ ಆ ರೇಟ್ ನಿಮ್ಗೆ ಸಿಗುತ್ತ ಅಂತ ಹೇಳ್ತೀನಿ.
ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದ ಸರ್.